Prajwal Revanna Video ನೋಡಿ ಅಲ್ಲಿ. JDS ಅಧಿಕಾರ, Prajwal Revanna Video ನೋಡುವಲ್ಲಿ. Prajwal Revanna Video ನೋಡೋಗ್ಲಿ.
JDS ರಾಜ್ಯಾಧ್ಯಕ್ಷ HD Kumaraswamy ಅವರು ಸಭೆ ನಡೆಸಿದ ಹುಬ್ಬಳ್ಳಿಯ ಹೋಟೆಲ್ ಮುಂದೆ Congress ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರು. HD Kumaraswamy ಅವರ ಮೇಲೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನ ಕೂಡ ಮಾಡಿದ್ರು. JDS Congress ಕಾರ್ಯಕರ್ತರು ವಾಗ್ವಾದವನ್ನು ಕೂಡ ಮಾಡಿ ಕೆಲವು ಕಾಲ ಅಲ್ಲಿ ಆತಂಕದ ವಾತಾವರಣ ಉಂಟಾಗುವ ಹಾಗೆ ಮಾಡಿದ್ರು. ಹಾಸನದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಇರೋ ಪೆನ್ಡ್ರೈವ್ ಪ್ರಕರಣ ಸಂಬಂಧ ಹುಬ್ಬಳ್ಳಿಯಲ್ಲಿ JDS ಕೋರ್ ಕಮಿಟಿ ಸಭೆ ನಡೆಯಿತು. JDS ನಾಯಕ ಜಿಟಿ ದೇವೇಗೌಡ, HD Kumaraswamy ಸೇರಿದಂತೆ ಅನೇಕ ನಾಯಕರು ಪಾಲ್ಗೊಂಡಿದ್ರು. ಪೆನ್ಡ್ರೈವ್ ಪ್ರಕರಣದ ಸಂಬಂಧ ಪ್ರಜ್ವಲ್ ರೇವಣ್ಣ ವಿರುದ್ಧ JDS BJP ಮೈತ್ರಿ ಪಕ್ಷಗಳ ವಿರುದ್ಧ ಕಿಡಿಕಾರ್ತಾ ಇರೋ Congress ಕಾರ್ಯಕರ್ತರು JDS ಸಭೆಯ ವಿಷಯ ತಿಳಿತಾ ಇದ್ದ ಹಾಗೆ ಪೆನ್ಡ್ರೈವ್ ಪ್ರಕರಣ ಸಂಬಂಧ ಪ್ರಜ್ವಲ್ ರೇವಣ್ಣ ವಿರುದ್ಧ JDS BJP ಮೈತ್ರಿ ಪಕ್ಷಗಳ ವಿರುದ್ಧ ಕಿಡಿಕಾರ್ತಾ ಇರೋ Congress ಕಾರ್ಯಕರ್ತರು JDS ಸಭೆಯ ವಿಷಯ ತಿಳಿತಾ ಇದ್ದ ಹಾಗೆ ಹೋಟೆಲ್ ಮುಂದೆ ಜಮಾಯಿಸಿದ್ರು. ಸಭೆ ನಂತರ ಸುದ್ದಿಗೋಷ್ಠಿ ಮುಗಿಸಿ ಕುಮಾರಸ್ವಾಮಿ ಹೊರಗಡೆ ಬರ್ತಾ ಇದ್ದ ಹಾಗೆ ಮುತ್ತಿಗೆ ಹಾಕೋದಕ್ಕೆ Congress ಕಾರ್ಯಕರ್ತರು ಟ್ರೈ ಮಾಡಿದ್ರು. ಕುಮಾರಸ್ವಾಮಿಯ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಆಗ ಅಲ್ಲೇ ಇದ್ದ JDS ಕಾರ್ಯಕರ್ತರು ಕೂಡ ಪ್ರತಿಯಾಗಿ ಘೋಷಣೆ ಕೂಗಿದ್ರು. ನೋಡ್ತಾ ಇದ್ದ ಹಾಗೆ ಕಾರ್ಯಕರ್ತರು ಜಮಾಯಿಸ್ಬಿಟ್ರು. ಗಲಾಟೆ ಸಂಭವ ಕಂಡು ಅಲ್ಲಿಯೇ ಇದ್ದ ಪೊಲೀಸರು ಗುಂಪು ಚದುರಿಸೋದಕ್ಕೆ ಟ್ರೈ ಮಾಡಿದ್ರು. ಈ ವೇಳೆ ಪೊಲೀಸರ ಮಧ್ಯೆ ಕೂಡ ವಾಗ್ವಾದ ನಡೆಸಿದ್ರು ಕಾರ್ಯಕರ್ತರು. Congress ಕಾರ್ಯಕರ್ತರನ್ನ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಗಲಾಟೆ ಹೆಚ್ಚಾಗ್ತಾ ಇದ್ದ ಹಾಗೆ ವಾಹನ ಹತ್ತಿಸಿಕೊಂಡು ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡಿದ್ದಾರೆ. ಒಟ್ನಲ್ಲಿ ಪ್ರೆಸ್ ಮೀಟ್ ಮುಗಿಸಿ ಹೊರಗಡೆ ಬಂದ ತಕ್ಷಣ JDS ಹಾಗೂ Congress ಕಾರ್ಯಕರ್ತರ ನಡುವೆ ಮಾತಿಗೆ ಮಾತು ಬೆಳೆದು ಒಬ್ರಿಗೊಬ್ರು ಪ್ರವೋಕ್ ಮಾಡ್ತಾ ಒಂದ್ ರೀತಿ ಬಡಿದಾಡೋ ಸನ್ನಿವೇಶವೇ ಕ್ರಿಯೇಟ್ ಆಗೋ ಹಾಗೆ ಮಾಡಿದ್ರು. ಸದ್ಯ ಪೊಲೀಸರ ಮಧ್ಯಪ್ರವೇಶದಿಂದ ಪರಿಸ್ಥಿತಿ ತಿಳಿಯಾಗಿದೆ.
ಏ ನಿಮ್ JDS ದವ್ರಲ್ಲಿ, ಏ ನಿಮ್ Prajwal Revanna Video ನೋಡೋಗ್ಲಿ.
ಈಗ ಪ್ರಜ್ವಲ್ ರೇವಣ್ಣಗೆ ಉಳಿಸಿ ದೇಶದಿಂದ ಹೊರಗೆ ಕಳಿಸಿದವರು ಇವರೇ. ಈ ಕಣ್ಣು ಒರೆಸೋತಂತ ಇಲ್ಲಿ ನಾಟಕ ಮಾಡಕ್ಕೆ ಬಂದಾರ. ಇಲ್ಲಿ ಬಂದು ಅವನನ್ನು ಪಾರ್ಟಿಯಿಂದ ಹೊರಗೆ ಹಾಕಿದ್ದೀವಿ. ಇದು ಈಗ ಲೀಗಲ್ ಆ್ಯಕ್ಷನ್ ಏನು ನಡೆದಿದೆ, ಅವ್ನು ಇನ್ನೋಸೆಂಟ್ ಇದ್ದರೆ ದೇಶದಿಂದ ಯಾಕೆ ಹೊರಗೆ ಓಡೋಕ್ಕಾನೆ? ವಾಪಸ್ ಕರೆಸಿ ಇಲ್ಲಿ ತನಿಖೆ ಎದುರಿಸಲಿ. ಅವನು ಇನ್ನೋಸೆಂಟ್ ಇದ್ದರೆ ಇಲ್ಲಿ ಅವರು ತನಿಖೆ ಎದುರಿಸಿ ನಿರಪರಾಧಿ ಆಗಲಿ. ಅವನು ಮಾಡಿರುವಂಥದ್ದು ನೂರಾರು ಮಹಿಳೆಯರಿಗೆ ಏನು ಅನ್ಯಾಯ ಮಾಡಿದ್ದಾನೆ, ಬಲಾತ್ಕಾರ ಮಾಡಿದ್ದಾನೆ, ಅವನಿಗೆ ಶಿಕ್ಷೆ ಆಗಲೇಬೇಕು. ಅವನನ್ನು ಹೊರದೇಶದಿಂದ ಮರಳಿ ಕರೆಸಲೇಬೇಕು. ಇದು ಯಾರ ಸಭೆ ಪ್ರಶ್ನೆ ಅಲ್ಲ, ಇಲ್ಲಿ ಮಾಡ್ತಾ ಇರುವಂಥ ನಾಟಕ. ಈಗ Congress ಕಚೇರಿ ಮುಂದೆ ಇವ್ರು ಯಾವತ್ತೂ ಸ್ಟ್ರೈಕ್ ಮಾಡಿಲ್ಲ, Congress ಕಚೇರಿ ಮುಂದೆ ಮಾಡಿಲ್ಲ ಇವರು, Congress ನಾಯಕರ ಮನೆ ಮುಂದೆ ಇವರು ಯಾವತ್ತೂ ಸ್ಟ್ರೈಕ್ ಮಾಡಿಲ್ಲ. ಇವತ್ತು ನಮ್ಮ ಬೇಡಿಕೆ ಇದೆ, ಅದಕ್ಕೆ ಬಂದಿದ್ದೀವಿ. ಇದು ನಾಟಕ ಮಾಡಕ್ಕೆ ಹೋಗಬೇಡಿ ಅಂತ ಹೇಳಕ್ ಬಂದೀವಿ.